ಇವಾಗ ನಾನು ಹೋಗ್ತಿರೋ ಪ್ಲೇಸು ಕಿಂಗ್ ಹತ್ರ. ಕಿಂಗ್ ಅಂದರೆ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುತ್ತೆ ಏನು ಎತ್ತ ಅಂತ. ಆದರೂ ಈ ಕಿಂಗ್ ಮಾತ್ರ ನೆಕ್ಸ್ಟ್ ಲೆವೆಲು. ತೋರಿಸ್ತೀನಿ ತಾಳಿ ಕಿಂಗ್ ಹೆಂಗಿದ್ದಾನೆ ಅಂತೇಳಿ. King, king, the Harivel king is. So ಇಲ್ಲಿ ಕಾಣ್ತಾ ಇದ್ದಾನಲ್ಲ ಕಿಂಗ್ ಬಾಸ್. ಅಂದರೆ ಇವ್ರನ್ನೆಲ್ಲ ಸಪ್ರೇಟಾಗಿ ಕಟ್ಬಿಟ್ಟಿದ್ದಾರೆ, ಏನಕ್ಕಂತ ಗೊತ್ತಿಲ್ಲ. ಬಟ್ ಆದರೆ ವರ್ಷ ವರ್ಷ ಬಂದು ಇಲ್ಲೇ ಕಟ್ಟೋದು ಅಭಿಮನ್ಯು ಕಿಂಗ್ನ. ಹಾ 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 ಹಾ, ಹಾಯ್ ಅಭಿಮನ್ಯು, ಹಾಯ್. ಏನು ಶಾಂತ ಸ್ವಭಾವ ಗುರು, ರೊಚ್ಚಿಗೆ ಎದ್ಬಿಟ್ರೆ ಅಂತ ನೆಕ್ಸ್ಟ್ ಲೆವೆಲ್ ಬಿಡಿ. ನೆಕ್ಸ್ಟ್ ಲೆವೆಲ್ ಅನ್ನೋದಕ್ಕಿಂತನೂ ಅಲ್ಲಿ ನೋಡಿ, ಅಲ್ಲಿ ನೋಡಿ, AK-47. ಅವನು ಕೊಂಬೆಲೇ ಗೊತ್ತಾಗುತ್ತೆ AK-47 ಏನು ಅಂತೇಳಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಸೈಲೆಂಟಾಗಿ ನೋಡ್ಕೋತಾ ಇದ್ದಾನೆ. ಹತ್ರದಲ್ಲಿ ಒಂದು ಝೂಮ್ ಹಾಕೋಣ. ಎಲ್ಲ ಬಿಡಲ್ಲ ಗುರು, ನಾವೇನೋ ಮಾಡಿ ಕಳ್ಳಾಟ ಆಡಿ ನುಗ್ಬಿಟ್ಟಿದ್ದೀವಿ. ನೋಡಿ ನೋಡಿ ಹೇಗಿದೆ ನೋಡಿ ಬಾಸು. ಟುಡೇ ಲುಕ್ ಅಂತೀನಲ್ಲ ಅವಾಗವಾಗ ವೀಡಿಯೋದಲ್ಲಿ, ಹೇಗಿದೆ ನೋಡಿ ಬಾಸು. ಮಣ್ಣೆಲ್ಲ.